ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಒಂದು ಲಾಗನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾವಿವತ್ತು ಎಲ್ಲಿ ಹೋಗ್ತಾ ಇದ್ದೀವಿ, ಹಾಗೆಯೇ ಮಾರ್ನಿಂಗ್ ತಿಂಡಿಗೆ ಏನೇನೆಲ್ಲ ಮಾಡಿದ್ವಿ, ಮತ್ತು ಒಂದು ರೆಸಿಪಿ ಕೂಡ ನಾನು ತೋರಿಸ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಎಲ್ಲೂ ಹೊರಗಡೆ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಸೊ ಹಾಗಾಗಿ ನಾರ್ಮಲಾಗಿ ಮಾಮೂಲಿಯಾಗೇ ಇದ್ವಿ. ನನ್ನ ಕೆಲಸನ ನಾನು ಮಾಡ್ಕೊತಾ ಇದ್ದೆ. ಅಂದರೆ ಬಾಗಿಲಿಗೆ ನೀರು ಹಾಕೋದು, ರಂಗೋಲಿ ಹಾಕೋದು, ಹೂವು ಮುಡಿಸೋದು, ಇದಿಷ್ಟು ಹೊರಗಡೆ ಕೆಲಸಗಳಾಗಿರುತ್ತೆ. ಇದಾದಮೇಲೆ ಒಳಗಿನ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಮಾಮೂಲಿ ಹಾಗೇನೆ ಟಿಫನ್ ಮಾಡೋಣ ಅಂತ ಒಳಗಡೆ ಬಂದೆ. ಅಷ್ಟರೊಳಗಡೆ ಊರಿಂದ ಕಾಲ್ ಬಂತು, ಏನೋ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಬ್ಯಾಂಕಲ್ಲಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇನ್ನು ಟೈಮ್ ಬೇರೆ ಇರಲಿಲ್ಲ. ರಾತ್ರಿಯೇ ರೊಟ್ಟಿ ಮತ್ತು ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವಾಗ ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದೇ ತಿಂಡಿ ಮಾಡೋಣ ಅಂತ ಬಂದೆ. ಇವಾಗ ನಾನು ನಿಮಗೆ ತೋರಿಸ್ತಿರೋ ರೆಸಿಪಿ ಕೂಡ ಅದೇನೆ, ಬೀಟ್ರೂಟ್ ಪಲ್ಯ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಎರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ತೆಂಗಿನಕಾಯಿ ತುರಿ, ಜೀರಿಗೆ ಮತ್ತು ಸಾಸಿವೆ. ಇದಿಷ್ಟು ಮಾಡೋದಕ್ಕೆ ಅಂತ ಬೇಕಾಗಿರೋಂಥ ಐಟಮ್ಸು. ಮತ್ತು ಉಪ್ಪು, ಎಣ್ಣೆ, ಅದನ್ನು ನಾನಿಲ್ಲಿ ತೋರಿಸಿಲ್ಲ. ಒಂದು ಹಗಲವಾದ ಬಾಣಲೆನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕಬೇಕಾಗುತ್ತೆ. ಅಂದರೆ ಬೀಟ್ರೋಟ್ ಪಲ್ಯಕ್ಕೆ ಅದು ಹೊತ್ತದೇ ಇರೋ ಥರ ನಾವು ಸ್ವಲ್ಪ ಎಣ್ಣೆನ ಹಾಕೋಬೇಕು. ಜಾಸ್ತಿ ಎಣ್ಣೆ ಆದ್ರೂ ತಿನ್ನೋದಕ್ಕಾಗೋದಿಲ್ಲ, ಮೀಡಿಯಮಾಗಿ ಹಾಕೋಬೇಕಾಗುತ್ತೆ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ ಏನು ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಅಂತಂದರೆ ಮಾಮೂಲಿ ಚಿತ್ರಾನ್ನಕ್ಕೆಲ್ಲ ನಾವು ಯಾವ ರೀತಿ ಮಾಡ್ಕೊತೀವಿ ಅದೇ ರೀತಿನ ಫ್ರೈ ಮಾಡ್ಕೊಬೇಕಾಗುತ್ತೆ. ಅದು ಸ್ವಲ್ಪ ಬಣ್ಣ ಬದಲಾಯ್ತಿದ್ದಂಗೆ ಬೆಳ್ಳುಳ್ಳಿನ ಹಾಕ್ಕೊಬೇಕಾಗುತ್ತೆ. ಕಡಲೆಬೇಳೆ ತೀರಾ ಒತ್ಸೋ ಆಗಿಲ್ಲ, ಮೀಡಿಯಮ್ ಆಗಿದ್ರೆ ಸಾಕು. ನಾನು ಇವಾಗ ಬೆಳ್ಳುಳ್ಳಿ ಹಾಕಿ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ ನಾನು ಸ್ವಲ್ಪ ಖಾರ ಕಡಿಮೆ ಆಗಲಿ ಅಂತೇಳ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಕರ್ಬೇವಿನ ಸೊಪ್ಪನ್ನ ಕೂಡ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿ ನೆಕ್ಸ್ಟು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಬಣ್ಣ ಬದಲಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಯಾವುದೇ ಒಗ್ಗರಣೆ ಪಲ್ಯ ಅಥವಾ ಚಿತ್ರಾನ್ನ ಯಾವುದನ್ನೇ ಮಾಡ್ತೀವಿ ಅಂತಂದ್ರೂ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದ್ರೇ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೂರು ಬೀಟ್ರೋಟು, ಅಂದರೆ ಮೀಡಿಯಮ್ ಸೈಜಲ್ಲ, ದ ಸ್ವಲ್ಪ ದಪ್ಪನೂ ಅಲ್ಲ ಮೀಡಿಯಮು ಅಲ್ಲ, ಆ ಸೈಜು ಮೂರು ಬೀಟ್ರೋಟ್ನ ನಾನು ನೀಟಾಗಿ ತೊಳೆದು ಅದ್ರ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ತುರಿದಿಟ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈರುಳ್ಳಿ ಬಣ್ಣ ಬದಲಾಗೋವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀವಲ್ವ, ಅದನ್ನು ಹಾಕ್ಕೊಬೇಕಾಗುತ್ತೆ. ತೆಂಗಿನಕಾಯಿ ತುರಿನ ಹಾಕಿ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಬೇಕು. ಯಾಕೆ ಅಂತ ಅಂದರೆ ತಳ ಹಿಡಿಯುತ್ತೆ. ಸೊ ಹಾಗಾಗಿ ಕಡಿಮೆ ಹುರಿಯಲ್ಲಿ ಅದನ್ನು ಹುರ್ಕೊಬೇಕಾಗುತ್ತೆ. ತೆಂಗಿನಕಾಯಲ್ಲಿ ನೀರಿನ ಅಂಶ ಇರುತ್ತಲ್ವ, ಅದು ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು, ಚೆನ್ನಾಗಿ ಬರುತ್ತೆ. ಇಲ್ಲ ತೆಂಗಿನಕಾಯಿ ಇಲ್ಲ ಕೊಬ್ಬರಿ ಇದೆ ಅಂತಂದರೆ ಕೊಬ್ಬರಿ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಫ್ರೈ ಆಗಿದೆ. ನಾನು ಉಪ್ಪನ್ನ ಇವಾಗ ಸ್ಟಾರ್ಟಿಂಗಲ್ಲಿ ಎಲ್ಲೂ ಕೂಡ ಹಾಕಿಲ್ಲ ಒಗ್ಗರಣೆಗೆ. ನಾನು ಇವಾಗನೇ ಉಪ್ಪು ಹಾಕಿದ್ರೆ ಬೀಟ್ರೋಟ್ ಎಲ್ಲ ಹಾಕಿದ್ಮೇಲೆ ಅದು ಬೇಯೋದಕ್ಕೆ ಅವಕಾಶ ಆಗಲ್ಲ, ಹೊತ್ತು ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಕೊನೆಯಲ್ಲಿ ಹಾಕ್ಕೊತೀನಿ. ಸ್ವಲ್ಪ ಅರ್ಧ ಬೆಂದ ಮೇಲೆ ಹಾಕ್ಕೊತಾ ಇದ್ದೀನಿ. ಇವಾಗ ನೀಟಾಗಿ ಅದು ಫ್ರೈ ಆಗಿದೆ.
ತಳೆ ಹಿಡಿದಂಗೆ ಫ್ರೈ ಆಗಿದೆ. ನಾನು ಅದಕ್ಕೆ ಬೀಟ್ರೋಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ, ಇಲ್ಲ ಅಂತಂದರೆ ತಳ ಹಿಡಿಯುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರಿನಂಶ ಇದ್ದಾಗ ಏನು ತಳ ಹಿಡಿಯಲ್ಲ, ಸ್ವಲ್ಪ ನೀರಿನಂಶ ಕಡಿಮೆ ಆಯ್ತಾ ಆಯ್ತಾ ತಳೆ ಹಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಇನ್ನೇನು ಬೀಟ್ರೋಟ್ ಅದು ಒಗ್ಗರಣೆಯಲ್ಲಿ ಬೇಯೋಕ್ಕಾಗಿದೆ ಅನ್ನೋ ಟೈಮಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿದ್ದೀನಿ. ಉಪ್ಪನ್ನ ಹಾಕಿದ್ಮೇಲೆ ಸ್ವಲ್ಪ ಮತ್ತೆ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಉಪ್ಪು ಹಾಕಿದ್ಮೇಲೆ ಮತ್ತು ಅದರಲ್ಲಿ ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತಲ್ವ, ಸೊ ಆವಾಗ ಬೇಗ ತಳ ಹಿಡಿದು ಬಿಡುತ್ತೆ. ನಾವು ಕೈ ಆಡಿಸ್ತಾನೆ ಇರಬೇಕಾಗುತ್ತೆ. ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಂತ ಅಂದಮೇಲೆ ನಾವು ಉಪ್ಪನ್ನು ಕೂಡ ಹಾಕಿದ ಮೇಲೆ ಕಡಿಮೆ ಹುರಿಯಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಇಲ್ಲ ಅಂತಂದರೆ ಬೇಗ ತಳ ಹಿಡಿದ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಕಡಿಮೆ ಹುರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನಾನು ಇನ್ನೂ ಅದು ಬೇಯೋದಕ್ಕೆ ಸ್ವಲ್ಪ ಟೈಮ್ ಇತ್ತು, ಸೊ ಅಷ್ಟರೊಳಗಡೆ ನಾನು ರೊಟ್ಟಿ ಮಾಡ್ಕೊಳ್ಳೋಣ ಅಂತ ರೊಟ್ಟಿ ಹಿಟ್ಟೆಲ್ಲ ಕಲಿಸ್ಕೊಂಡು ಹದ ಮಾಡಿಕೊಂಡೆ. ಅದನ್ನು ಕಡಿಮೆ ಹುರಿ ಮಾಡಿಬಿಟ್ಟು ಬೇಗ ಬೇಗ ಒಂದು ಮೂರು ನಾಲ್ಕು ನಾಲ್ಕು ರೊಟ್ಟಿನ ಹಾಕ್ಕೊಂಡು ಹಾಕ್ಕೊಂಡು ಒಂದೊಂದೇ ರೊಟ್ಟಿನ ಬೇಯಿಸ್ಕೊಂಡೆ. ಒಂದು ಕಡೆ ಪಲ್ಯ ಇತ್ತು, ಒಂದು ಕಡೆ ರೊಟ್ಟಿ ಇತ್ತು. ನನಗೆ ತುಂಬಾ ಕಡಿಮೆ ಟೈಮ್ ಇತ್ತು. ನಾನು ಹತ್ತು ಗಂಟೆ ಅಷ್ಟರೊಳಗಡೆ ನಾನು ಅಲ್ಲಿ ಊರಲ್ಲಿ ಇರಬೇಕಾಗಿತ್ತು. ಸೊ ಹಾಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೆ. ಅಂತೂ ಇಂತೂ ಸ್ವಲ್ಪ ಟೈಮ್ ಆಗೇ ಹೋಯಿತು. ಇಲ್ಲೇ ರೊಟ್ಟಿ ಪಲ್ಯ ಎಲ್ಲ ಆದರೆ ಸ್ವಲ್ಪ ಟೈಮ್ ಆಗುತ್ತೆ. ನನಗೆ ಹೋಗೋದು ಅಂತ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಬೀಟ್ರೋಟ್ ಎಲ್ಲ ನಾನು ಸಂಜೆ ಟೈಮೇ ತುರಿದೆಲ್ಲ ಇಟ್ಕೊಂಡಿದ್ದೆ. ಇನ್ನೇನು ಅದೆಲ್ಲ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆದರೂ ಒಂದು ಅರ್ಧ ಮುಕ್ಕಾಲು ಗಂಟೆ ಹೆಚ್ಚು ಕಡಿಮೆ ಆಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಕಡೆ ರೊಟ್ಟಿ ಒಂದು ಕಡೆ ಪಲ್ಯ ಬೇಯಿಸ್ಕೊತಾ ಇದ್ದೀನಿ. ಈ ರೀತಿ ಮಾಡೋ ಬೀಟ್ರೋಟ್ ಪಲ್ಯ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಬಿಸಿ ಬಿಸಿ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ದೋಸೆ ಚಪಾತಿ ಇದಕ್ಕೂ ಕೂಡ ಚೆನ್ನಾಗಿರುತ್ತೆ. ಬಟ್ ರೊಟ್ಟಿಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಜಾಸ್ತಿ ನಾನು ರೊಟ್ಟಿಗೆ ಈ ರೀತಿ ಪಲ್ಯ ಮಾಡೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಈ ರೆಸಿಪಿ ಬಗ್ಗೆ ಕಮೆಂಟ್ ಮಾಡಿ. ತಿಂಡಿ ಎಲ್ಲ ರೆಡಿ ಮಾಡಿ ನಾನು ರೆಡಿಯಾಗಿ ನನ್ನ ಮಗಳನ್ನ ರೆಡಿ ಮಾಡಿದೆ. ನಮ್ಮನೆಯವರು ಅಷ್ಟರೊಳಗಡೆ ತಿಂಡಿ ತಿನ್ಕೊಂಡು ನಾವು ಬಾಕ್ಸ್ಗೆ ಹಾಕ್ಕೊಂಡು ಹೊರಟ್ವಿ. ಇಲ್ಲೇ ಒಂಬತ್ತು ಮುಕ್ಕಾಲು ಆಗೋಯ್ತು. ಅಷ್ಟರಲ್ಲಿ ಮಳೆ ಬರ್ತಾಯಿತ್ತು. ಸರಿ ಅಂತ ಹೇಳ್ಬಿಟ್ಟು ಛತ್ರಿ ಇಟ್ಕೊಂಡು, ಜಾಸ್ತಿ ಏನಿಲ್ಲ, ಸ್ವಲ್ಪ ಉದುರು ಮಳೆ ಬರ್ತಾಯಿತ್ತು. ಆದರೂ ಬೈಕಲ್ಲಿ ಹೋಗೋದಲ್ವಾ ಅಂತ ಹೇಳ್ಬಿಟ್ಟು ಛತ್ರಿ ತೊಗೊಂಡ್ವಿ. ಅಲ್ಲಿಂದ ನಮ್ಮನೆಯವರು ಸ್ಟ್ಯಾಂಡ್ಗೆ ಕರ್ಕೊಂಡು ಹೋಗಲಿಲ್ಲ, ಇಲ್ಲಿ ಬೈಪಾಸ್ ರೋಡಲ್ಲಿ ಕರ್ಕೊಂಬಂದರು. ಇಲ್ಲೇ ಹತ್ತಿಸಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು, ಮತ್ತು ಅವ್ರಿಗೆ ಕೆಲ್ಸಕ್ಕೂ ಹತ್ತಿರ ಆಗುತ್ತೆ ಅಂತ ಹೇಳಿ ಎಷ್ಟೊತ್ತಾದರೂ ಒಂದು ಅರ್ಧ ಗಂಟೆ ಆದ್ರೂ ಬಸ್ ಸಿಗಲೇ ಇಲ್ಲ. ಕೊನೆಗೆ ಅಶ್ವಮೇಧ ಬಸ್ಗೆ ಹತ್ತಿದ್ವಿ. ಫಸ್ಟ್ ಟೈಮ್ ಅಶ್ವಮೇಧ ಬಸ್ ಹತ್ತಿದ್ದು ನಾವು. ಬಸ್ ಹತ್ತಿಸಿ ನಮ್ಮನೆಯವರು ಕೆಲ್ಸಕ್ಕೆ ಹೋದರು. ಈ ಬಸ್ಸಲ್ಲಿ ಡ್ರೈವರ್ ಕಮ್ ಕಂಡಕ್ಟ್ರು ಅವರೇ ಇರ್ತಾರೆ. ಒಂದು ಕಡೆ ಸ್ಟಾಪ್ ಕೊಟ್ಕೊಂಡು ಟಿಕೆಟ್ ಎಲ್ಲ ಹರಿದು ಹೊರಡೋಷ್ಟ್ರೊಳಗಡೆ ಒಂದು ಇಪ್ಪತ್ತು ನಿಮಿಷ ಆಗೋಯ್ತು. ನಾವು ಹೇಗಪ್ಪ ಅಂತಂದರೆ ನಮ್ಮ ಕೈಲಿ ಒಬ್ರಿಗೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದಂತೂ ಬಯಸೋದಿಲ್ಲ. ನಮ್ಮಿಂದ ಒಬ್ರಿಗೆ ಒಳ್ಳೇದಾಗುತ್ತೆ, ಉಪಯೋಗ ಆಗುತ್ತೆ ಅಂತಂದರೆ ಅದ್ರಲ್ಲಿ ಮಾಡೋದ್ರಿಂದ ತಪ್ಪೇನಿಲ್ಲ ಅಂತ ನಾನು ಭಾವಿಸ್ತೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.